ನಮ್ಮ ಅವಸ್ಥೆ, ಈ ರವಿ ಅಣ್ಣನ ಗಾಡಿ ನೋಡಿ ಮ್ಯಾಲ್ ನಿಂತೈತೆ, ಚೀಲ ಬಿದೋಗ್ಬಿಟ್ಟೈತೆ. ಸೈಡಿಗೆ ಹಾಕ್ಬಿಟ್ಟು ಹಗ್ಗ ಎಲ್ಲ ಲೂಸ್ ಆಗಿರೋ ಕಾರಣ ಎಲ್ಲಾನು ತೆಗಿತಾ ಇದೀವಿ. ಇವಾಗ ಫಾರೆಸ್ಟ್ ಎಂಟ್ರಿ ಆಗ್ತಿದೀವಿ ನೋಡ್ರಿ. ಲೈಟ್ ವೆಹಿಕಲ್ 70, ಹೆವಿ ವೆಹಿಕಲ್ 130 ಅಂತ ಹಾಕೋರೆ. ನಮ್ದು ಲೈಟ್ ಕಮರ್ಷಿಯಲ್ ವೆಹಿಕಲ್, ಬಟ್ 130 ರೂಪಾಯಿನೇ ತಗೊಂಡಿದ್ದಾರೆ. ಗೈಸ್, ಬೆಳಬೆಳಗ್ಗೆ ಸೂರ್ಯೋದಯ ಆಗ್ತೈತೆ, ನೋಡ್ಬೋದು. ನಮ್ ಕಡೆ ಎಲ್ಲ ಮಳೆಗಾಲ ಗದ್ದೆ ನಾಟಿ ಮಾಡಿದ್ರೆ, ಇಲ್ಲಿ ಆಲ್ರೆಡಿ ಗದ್ದೆ ನಾಟಿ ಎಲ್ಲ ಮಾಡಿ ನೋಡಿ. ಕವರ್ ಮಾಡಿಲ್ಲ, ಮೇಲ್ಗಡೆ ಎಳ್ದಿದ್ದೀನಿ. ಪ್ಲಸ್ಸು ಗಾಡೀಲಿ ಫುಲ್ ಟ್ಯಾಂಕ್ ಡೀಸೆಲ್ ಐತೆ, ಹಂಗಾಗಿ ಭಯ ಅಷ್ಟೇ. ಗೊತ್ತಿಲ್ದಿರೋ ಜಾಗ ಅಲ್ವಾ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ welcome back to Suryaputra Truck Vlogs. ನಾನು ನಿಮ್ಮ ಕಿಶೋರ್. ಸದ್ಯಕ್ಕೆ ಲಾಸ್ಟ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿದ್ದೆ. ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಇನ್ನೇನು ಆಂಧ್ರ ಬಾರ್ಡ್ರ್ ಹತ್ರ ಬಂದೆ. 4:30ಗೇನೋ ಬಂದಿಲ್ಲಿ ರೆಸ್ಟ್ ಮಾಡ್ತಾ ಇದ್ದೆ. ಟೈಮ್ ಇವಾಗ 5:45 ಆಯಿತು. ಎದ್ದು ಹೊರಟಿದ್ದೀನಿ. ಇವಾಗ ಫುಲ್ಲು ಕೂಲ್ ವೆದರ್ ಆಗೈತೆ, ಅದಕ್ಕೆ ಹೊರಟಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡೋಣ ಬನ್ನಿ. ಆ್ಯಕ್ಚುಲಿ ನನಗೆ ರೂಟ್ ನಿಜವಾಗ್ಲೂ ಗೊತ್ತಿಲ್ಲ, ಈಗ ಯಾಕೆ ಕಡೆ ಹೋಗ್ಬೇಕು ಅಂತ. ಮುಂದೆನ ಗೂಟಿ ಅಂತ ಐತೆ, ಗೂಟಿಯಿಂದ ಕರ್ನೂಲು, ಕರ್ನೂಲಿಂದ ಹೈದರಾಬಾದ್ ಮೇಲೆ ಹೋಗ್ಬೋದು ಅಂತ ಕೆಲವೊಬ್ರು ಹೇಳ್ತಾರೆ. ಮತ್ತೆ ಅಲ್ಲಿ ನಲ್ಮಲ ಫಾರೆಸ್ಟ್ ಅಂತ ಒಂದೈತೆ, ನಲ್ಮಲ ಫಾರೆಸ್ಟ್ ಮೇಲೆ ಹೋಗ್ಬೋದು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ. ಮ್ಯಾಪಲ್ಲಿ ನಲ್ಮಲ ಫಾರೆಸ್ಟ್ ಮೇಲೆ ತೋರಿಸ್ತಾ ಐತೆ. ಆ ರೂಟ್ ಸಿಕ್ಕಾಪಟ್ಟೆ ಚಿಕ್ಕ ರೋಡ್ ಅಂತೆ, ಸಿಂಗಲ್ ರೋಡ್ ಅಂತಲೂ ಹೇಳ್ತಾ ಇದ್ರು. ಏನು ಗೊತ್ತಿಲ್ಲದೇನೆ ಜರ್ನಿ ಮಾಡ್ತಾ ಇದ್ದೀನಿ. ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಅನುಭವಸ್ಥರನ್ನ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಕಂಟಿನ್ಯೂ ಮಾಡೋಣ. ಯಾವುದೋ ಟೋಲ್ ಪ್ಲಾಜಾ ಬಂತು, ಮೇ ಬಿ ಇದು ಕರ್ನಾಟಕದ ಟೋಲ್ ಅನ್ಸುತ್ತೆ. ಇದಾದ್ಮೇಲೆ ನೋಡಿ ಇಲ್ಲ ಐತೆ, ಮೇ ಬಿ ಇದು ಕರ್ನಾಟಕದ, ಕನ್ನಡದಲ್ಲಿ ಬರ್ತಿದ್ಯಾ? ಸುಂಕ ವಸೂಲಾತಿ ಕೇಂದ್ರ. ಹೌದು, ಇದು ಕರ್ನಾಟಕದ ಟೋಲು. ಈ ಟೋಲ್ ಮುಗ್ದಿದ ತಕ್ಷಣ ಆಂಧ್ರ ಪ್ರದೇಶ ಶುರು. ಬನ್ನಿ ಹೋಗೋಣ ಮುಂದೆ. ಗೈಸ್, ಇಲ್ಲಿಗೆ ಕರ್ನಾಟಕ ಎಂಡು, ಇಲ್ಲಿಂದ ಆಂಧ್ರ ಪ್ರದೇಶ. అందరికీ ఆంధ్రప్రదేశంకు స్వాగతం. తెలుగుಲಿ వచ్చాಳು, ತೆಲುಗು ತೆರೆಯದು. ಬನ್ನಿ ಹೋಗೋಣ. ಕರ್ನಾಟಕ ಟಾಟಾ ಬಾಯ್ ಬಾಯ್. ಅದ್ಯಾವುದೋ ಹಿಂದೆ ಟೋಲ್ ಇತ್ತಲ್ಲ, ಜೋಳದ ರಾಶಿ ಟೋಲು ಅಂತ ಹೇಳಿ. ಲೊಕೇಶನ್ ಮಾತ್ರ ನೋಡಿ, ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ನಾನು ಬೆಳಗ್ಗೆಯಿಂದ ಓಡಿಸ್ತಾರೆ ರೋಡೆಲ್ಲ ಆಲ್ಮೋಸ್ಟ್ ಹಿಂಗೆ ಗಾಯ್ಸ್, ಸುತ್ತ ಜಮೀನು, ಜಮೀನ್ ಮಧ್ಯ ರೋಡು. ಈಗ ಆಂಧ್ರಗೆ ಎಂಟ್ರಿ ಆಗಿದ್ದೀನಿ. ಈಗ ನಾನು ಆಂಧ್ರ ಗಡಿಲೇ ಇರೋದು, ಆಂಧ್ರದಲ್ಲೇ ಗಾಡಿ ಓಡಿಸ್ತಾ ಇರೋದು. ಕರ್ನಾಟಕ ಹಿಂದೆಗೆ ಮುಗೀತು, ಹಿಂದೆ ಬೋರ್ಡ್ ಇತ್ತಲ್ಲ ಅಲ್ಲಿಗೆ ಮುಗೀತು. ಇಲ್ಲಿಂದ ನನಗೆ ಲೊಕೇಶನ್ನು ವಿಶಾಖಪಟ್ಟಣಂ ಇನ್ನ ಬರೋಬ್ಬರಿ 880 ಚಿಲ್ಲರೆ ಕಿಲೋಮೀಟರ್ ಐತೆ. ಎಷ್ಟು ಹೇಳಿ? 880 ಚಿಲ್ಲರೆ ಕಿಲೋಮೀಟರ್ ಇನ್ನ.
ಹೆಂಗೆ ಹೋದ್ರು ನಾಳೆ ಅಂತೂ ಖಾಲಿ ಆಗಲ್ಲ, ನಾಡ್ದೆ ಖಾಲಿ ಮಾಡ್ಬೇಕಾಗಿರೋದು. ಅದಕ್ಕಾಗಿ ಆರಾಮಾಗಿ ಹೋಗೋಣ. ನಂಗೆ ಗೊತ್ತಿರೋದು ಒಂದ್ ಗಾಡಿ, ಇನ್ನೊಂದ್ ಗಾಡಿ ಬರ್ತಾ ಐತೆ. ಅವರು ಕೋಲ್ಕತ್ತಾಗ ಲೋಡ್ ಮಾಡಿದಾರಂತೆ. ಮುಂದೆ ಹೋಗಿ ಎಲ್ಲಿವರೆಗೆ ಆಗತ್ತೆ ಅಲ್ಲಿವರೆಗೆ ಗಾಡಿ ಓಡಿಸಿ ಆರಾಮಾಗಿ ರೆಸ್ಟ್ ಮಾಡೋಣ. ಅವರೇ ಬಂದು ಎದ್ದೇಳಿಸ್ತಾರೆ ಇವಾಗ. ಬನ್ನಿ ಇಲ್ಲಿಂದ ಹೋಗೋಣ ಇವಾಗ. ಗೈಸ್, ಬಳ್ಳಾರಿ ಬಿಟ್ಟು ಹೊರಟವನು ನೋಡ್ದಂಗೆ ಎಲ್ಲಿ ಆಂಧ್ರ ಬಾರ್ಡ್ರ್ ಹತ್ರ ಬಂದು ಮಲಗಿದ್ದೆ. ಅಲ್ಲಿಂದ ಎದ್ದು ಸಾಯಂಕಾಲ 5:30 5:45ಗೆ ಹೊರಟು ಬಂದವನು. ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸ್ನಿಲ್ಲ. ಎಲ್ಲಿದ್ದೀನಪ್ಪ ಅಂದರೆ ಇವಾಗ ದೋಣೆ ಎಲ್ಲ ಬಿಟ್ಬಿಟ್ಟು ಮುಂದೆ ಒಂದು ಟೋಲ್ ಬರುತ್ತೆ. ಇದು Bangalore Hyderabad highway main road, Bangalore Hyderabad main road ಇದು. ಇಲ್ಲಿ ಬಂದು ನಿಂತಿದ್ದೀನಿ. ಟೈಮ್ ಇವಾಗ ಬರೋಬ್ಬರಿ 8:45 ಆಗೈತೆ. ಕರ್ನೂಲ್ ಇನ್ನೂ 45 ಕಿಲೋಮೀಟ್ರ್ ಏನೋ ಐತೆ. ಕರ್ನೂಲಿಂದ ಇನ್ನೂ ಒಂದು 10 ಕಿಲೋಮೀಟ್ರ್ ಹಿಂದಕ್ಕೆ ಬೈಪಾಸಲ್ಲಿ ರೈಟ್ ಎತ್ಕೊಂಡು ಹೋಗ್ಬೇಕು, Nallamala Forest ರೂಟಲ್ಲಿ. ಆ ರೂಟಲ್ಲಿ ಯಾವಾಗಲೂ ಒಂದೇ ಸತಿ ವಿಜಯವಾಡದಿಂದ ಲೋಡ್ ಮಾಡ್ಕೊಂಬಂದಿದ್ದು ನೆನಪು ನನಗೆ. ರೂಟ್ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದು ಫುಲ್ಲು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಒಬ್ಬನೇ ಹೋಗೋದು ಸರಿ ಆಗಲ್ಲ. ಹಿಂದೆ ಒಂದು ಗಾಡಿ ಬರ್ತೈತೆ. ಇವಾಗ ನಾನು ಇಲ್ಲಿಂದ ಹೊರಡ್ಬೇಕು. ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹೋಗ್ಸೋಣ ಅಂದರೆ ಆ ಫಾರೆಸ್ಟಿಂದ ಹಿಂದಕ್ಕೆ ಅಲ್ಲಿ ಗಂಟ ಹೋಗ್ಬಿಟ್ಟು ಮಲ್ಕೊಳ್ಳೋಣ, ಊಟ ಮಾಡ್ಬಿಟ್ಟು ಆಮೇಲೆ ಬಂದು ಅವರೇ ಎದ್ದೇಳಿಸ್ತಾರೆ. ಯಾಕಂದರೆ ಗೊತ್ತಿಲ್ಲದಿರೋ ರೂಟಲ್ಲಿ ಒಬ್ಬೊಬ್ರು ಹೋಗೋದು ಸೇಫ್ ಅಲ್ಲ. ಅವರು ಹೇಳಿದ್ರು ಒಬ್ಬನೇ ಹೋಗ್ಬೇಡ, ರೋಡ್ ಸರಿ ಇಲ್ಲ, ಕಳ್ತನ ಜಾಸ್ತಿ ಅಂದ್ಬಿಟ್ಟು. ಅದಕ್ಕೋಸ್ಕರ ಇಲ್ಲೇ ನಿಲ್ಸಿದ್ದೀನಿ ಇವಾಗ. ಈಗ ಒಂದು 10 ನಿಮಿಷ ಗಾಡಿ ಕೂಲ್ ಆಗಲಿ ಅಂದ್ಬಿಟ್ಟು ನಿಲ್ಲಿಸ್ದೆ. ಹೊರಡ್ಬೇಕು ಇವಾಗ. ಇಲ್ಲಿಂದ ಹೊರಟ್ಬಿಟ್ಟು ಸೀದಾ ಕರ್ನೂಲಿಂದ ಹಿಂದಕ್ಕೆ ರೈಟ್ ಎತ್ಕೊಂಡು ಆ ರೋಡಿಗೆ ಹೋಗ್ಬಿಟ್ಟು ಅಲ್ಲೊಂದು 10-20 ಕಿಲೋಮೀಟ್ರ್ ಮುಂದೆ ಹೋಗಿ ಊಟ ಗೀಟ ಮಾಡಿ ಮಲ್ಕೊಳ್ಳೋದು. ಟೈಮ್ 8:45 ಆಯಿತು. ರೋಡೇ ಸಾಕ್ತಾ ಇಲ್ಲ. ಇವಾಗ ಹೈವೇ ಸಿಕ್ಕೈತೆ. ಅಲ್ಲಿಂದ ಬೈಪಾಸ್ ಬಿಟ್ಟವನು ಮುಂದಕ್ಕೆ ಬಂದೆ. ಮುಂದೆ ಮತ್ತೆ ಸಿಂಗಲ್ ರೋಡ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಗೂತಿ ಅಂತ ಒಂದು ಊರು ಬರುತ್ತೆ. ಗೂತಿನೋ ಗೂಟಿನೋ ನನಗೆ ಆ್ಯಕ್ಚುಲಿ ಉಚ್ಚಾರಣೆ ಬರೋಲ್ಲ ಅಷ್ಟು ಈ ಊರ ಕಡೆ. ಅಲ್ಲಿವರೆಗೂ ಸಿಂಗಲ್ ರೋಡೇನೆ. ಅಲ್ಲಾದ್ಮೇಲೆ ಮತ್ತೆ ಹೈವೇ ಸ್ಟಾರ್ಟ್ ಆಗಿತ್ತು. ಅಲ್ಲಿಂದ ಈಗ ಒಂದು 30-35 ಕಿಲೋಮೀಟ್ರು ಹೈವೇಲಿ ಬಂದಿದ್ದೀನಿ. ಇದು ಸೀದಾ ಹೈದ್ರಾಬಾದ್ ಹೈವೇ. ಈ ಕಡೆ ಹೋದರೆ ಕರ್ನೂಲು ಹೈದ್ರಾಬಾದು, ಈ ಕಡೆ ಹೋದರೆ ಅನಂತಪುರ ಬೆಂಗಳೂರು. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ. ಗಾಳಿ ತಣ್ಣಗೆ ಬೀಸ್ತೈತೆ, ಹೋಗಕ್ಕೆ ಮನ್ಸೇ ಇಲ್ಲ. ಬೆಳಗಿಂದ ಬಿಸಿಲಲ್ಲಿ ಗಾಡಿ ಓಡಿಸಿ ಓಡಿಸಿ ಇವಾಗ ಒಂಥರ ತಂಪಾಯ್ತೈತೆ ಗಾಡಿ. ಓಕೆ ಮನ್ಸಾಯ್ತಿಲ್ಲ, ಬಟ್ ಏನು ಮಾಡೋದು, ಗಾಡಿ ಓಡಿಸ್ಲೇಬೇಕು. ಹೊರಡೋಣ ಬನ್ನಿ ಇವಾಗ. ಮುಂದೆ ಹೋಗ್ಬಿಟ್ಟು ಗಾಡಿ ನಿಲ್ಸ್ಬೇಕಾದ್ರೆ ಮತ್ತೆಲ್ಲಾದ್ರೂ ಸಿಗೋಣ. ಗೈಸ್, ಫೈನಲಿ ಕರ್ನೂಲ್ ಹತ್ರ ಬಂದಾಯ್ತು ನೋಡ್ರಿ. ಸೀದಾ ಹೋದ್ರೆ ಹೈದ್ರಾಬಾದ್ ರೋಡು. ನಾನೀಗ ಇಲ್ಲೇ ಲೆಫ್ಟ್ ತಗೋಬೇಕು. ತಿರುಪತಿ ಕಡಪ ಅಂತ ಐತೆ. ಕಡಪ ಚಿತ್ತೂರು ಆ ಕಡೆಗೆಲ್ಲ ಇದೇ ರೋಡ್ ಹೋಗೋದು. ಬಟ್ ನಾವು ಕಡಪ ಚಿತ್ತೂರೆಲ್ಲ ಹೋಗಲ್ಲ. ಇನ್ನ ಹಿಂದಕ್ಕೇನೆ ಎಲ್ಲ ಚಿಕ್ಕ ರೋಡಲ್ಲಿ ಹೋಗ್ಬೇಕಂತ ಸಿಂಗಲ್ ರೋಡಲ್ಲಿ. ಬನ್ನಿ ಹೋಗ್ತಾ ನಾನೇ ಅಪ್ಡೇಟ್ ಮಾಡ್ತೀನಿ. ಲೆಫ್ಟ್ ಎತ್ಕೊಂಡು ಈಗ ರೌಂಡ ಹಾಕೊಂಡು ಈ ಫ್ಲೈಓವರ್ ಮೇಲೆ ಹೋಗುತ್ತೆ ಇವಾಗ. ಸೀದಾ ಹೋದ್ರೆ ಹೈದ್ರಾಬಾದು. ನೇನ್ ಕರ್ನೂಲ್ ಚೆಕ್ ಪೋಸ್ಟ್ ಇಲ್ಲಿಂದ ಒಂದು 10-15 ಕಿಲೋಮೀಟರ್ ಇರ್ಬೇಕಷ್ಟೇ ಕರ್ನೂಲ್ ಚೆಕ್ ಪೋಸ್ಟು. ಹೈದ್ರಾಬಾದ್ ಅಂದರೆ ತೆಲಂಗಾಣ RTO. ಈ ರೌಂಡ್ ಹೊಡ್ಕೊಂಡು ಹೋಗ್ಬೇಕು ಇವಾಗ. ಮುಂದೆ ಎಲ್ಲರೂ ಡಾಬಾ ನೋಡೋಣ. ಟೈಮು ಎಷ್ಟಾಯ್ತಪ್ಪ ಅಂದರೆ 9:30 ಆಗೈತೆ ಇಲ್ಲಿಗೆ ಬರೋ ಹೊತ್ತಿಗೆ. ಸರಿಯಾಗೈತೆ ಗುರು ಟರ್ನಿಂಗ್ ಇದು. ಈ ರೋಡಲ್ಲೆಲ್ಲ ಓಡಾಡ ಇಲ್ಲ ನಾನು, ಫಸ್ಟ್ ಟೈಮ್ ಜರ್ನಿ ಈ ರೋಡಲ್ಲೆಲ್ಲ. ಎಲ್ಲ ಕಡೆ ಓಡಾಡಬೇಕು, ಎಕ್ಸ್ಪೀರಿಯನ್ಸು. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಮಾಡೋ ಎಕ್ಸ್ಪೀರಿಯನ್ಸು ಬೇರೆ ಯಾರೂ ಮಾಡಲ್ಲ ಬಿಡ್ರಿ. ಎಲ್ಲ ಕಡೆ ಓಡಾಡ್ಬೋದು, ಬಟ್ ಏನಪ್ಪ ಅಂದರೆ ರಿಸ್ಕು ನಮ್ಮ ಕಣ್ಣು ಮುಂದೆನೇ ಇರುತ್ತೆ.
ಬಟ್ ಆದರೂ ಅದೇ ಒಂಥರ ಖುಷಿ, ಏನೂ ಮಾಡೋಂಗಿಲ್ಲ. ನಾವೇ ಇಷ್ಟಪಟ್ಟು ಬಂದಿರೋ ಫೀಲ್ಡು, ಏನೇ ಆದರೂ ಮಾಡಲೇಬೇಕು. ನನಗಂತೂ ಖುಷಿ ಐತೆ, ಗಾಡಿ ಓಡಿಸೋದ್ರಲ್ಲಿ ಸಿಗೋ ಖುಷಿ ನಿಜವಾಗ್ಲೂ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಡ್ರೈವಿಂಗೇ ಎಲ್ಲ, ಡ್ರೈವಿಂಗಿಂದನೇ ನಾವು ಬರ್ತಾ ಇರೋದು, ಡ್ರೈವಿಂಗಿಂದನೇ ಅನ್ನ ತಿಂತಾ ಇರೋದು, ಡ್ರೈವಿಂಗೇ ಎಲ್ಲ. ಹಂಗಾಗಿ ಗಾಡಿ ಓಡಿಸೋದ್ರಲ್ಲಂತೂ ನನಗಂತೂ ಯಾವತ್ತಿಗೂ ಬೇಜಾರು ಅನಿಸಿಲ್ಲ. ಸುಸ್ತಾಗ್ಬೋದು ಅಷ್ಟೇ ಸ್ವಲ್ಪ, ಬಟ್ ಬೇಜಾರಂತೂ ಯಾವತ್ತಿಗೂ ಆಗಿಲ್ಲ. ಬನ್ನಿ ನೋಡೋಣ, ಮುಂದೆ ಯಾವ್ದಾದ್ರು ಡಾಬಾ ಸಿಕ್ಕಿದ್ರೆ ಊಟ ಮಾಡೋಣ ಹೋಗಿ. ಗೈಸ್, ಟೈಮು 11 ಗಂಟೆ ಹತ್ತತ್ರ ಆಯ್ತಾ ಬಂತು. ಏನಪ್ಪ ಮಾಡ್ಕಂದ್ರೆ Nallamala forest ಹತ್ತತ್ರ ಬಂದಿದ್ದೀನಿ, ಇನ್ನೇನೋ ಒಂದು 5-6 ಕಿಲೋಮೀಟ್ರ್ ಇರ್ಬೇಕೇನೋ. ಇಲ್ಲೇ ಎಲ್ಲರೂ ಮುಂದೆ ಊಟ ಸಿಗುತ್ತೆ ಅನ್ಕ ಬಂದೆ, ಬಟ್ ಇಲ್ಲಿ ಎಲ್ಲೂ ಊಟ ಸಿಗ್ತಾನೆ ಇಲ್ಲ. ಎಲ್ಲ ಕಡೆ ಅಂಗಡಿಗಳನ್ನ ಕ್ಲೋಸ್ ಮಾಡ್ಬಿಟ್ಟವ್ರೆ. ಇನ್ನು 10 ಗಂಟೆಗೆ ಕ್ಲೋಸ್ ಆಗ್ತವಂತ ಹಿಂದೆ ಕೇಳಿದೆ, ಮೇ ಬಿ ಸಿಗೋ ಡೌಟು ಇವಾಗ ಅಂತ ಹೇಳಿದ್ರು. ಏನು ಮಾಡೋದೋ ಗೊತ್ತಿಲ್ಲ. ಹೊಟ್ಟೆ ಬೇರೆ ಹಸಿದೈತೆ, ಮಧ್ಯಾಹ್ನ ಊಟ ಬೇರೆ ಸೆಟ್ ಆಗಲಿಲ್ಲ. ಅದು ಎಗ್ ರೈಸು ಅದೇನೋ ಚೆನ್ನಾಗ್ಲಿಲ್ಲ ಅವ್ರು ಕೊಟ್ಟಿದ್ದು. ಊಟ ಮಾಡೋಣ ಅಂದರೆ ಇವಾಗ ಹೋಟ್ಲುಗಳು ಸಿಗ್ತಾ ಇಲ್ಲ. ಹೋಟ್ಲು ಸಿಕ್ಕಿದ್ರೆ ನನ್ನ ಅದೃಷ್ಟ, ಊಟ ಮಾಡಬೇಕು. ಇಲ್ಲ ಇವತ್ತು ನನ್ನ ರಾತ್ರಿ ಉಪವಾಸದ ರಾತ್ರಿ. ಅವ್ರು ಬರೋಕ್ಕಿನ್ನ 3.5 ಅವರ್ 4 ಅವರ್ ಬೇಕು. ಅವ್ರು ಬಂದು ಎದ್ದೇಳಿಸ್ತಾರೆ, ಅವಾಗೇನಾದ್ರು ಪಾರ್ಸಲ್ ಥರ ಕೇಳ್ಬೇಕಷ್ಟೇ. ನೋಡೋಣ, ಮುಂದೆ ಎಲ್ಲೋ ಲೈಟಿಂಗ್ಸ್ ಕಾಣ್ತೈತೆ, ಅಲ್ಲೇನಾದರೂ ಸಿಗುತ್ತಾ ನೋಡೋಣ ಹೋಗಿ. ಗೈಸ್, ಫೈನಲಿ ಊಟ ಸಿಕ್ತು, ಒಳ್ಳೆ ಊಟ ಆಯಿತು. ಟೊಮೊಟೊ ರೈಸು ಮತ್ತು ಒಂದು ಆಮ್ಲೆಟು. ಇದೆ ಹೋಟೆಲು ಶ್ರೀ ಲಲಿತಾ ಹೋಟೆಲ್ ಅಂತ ನೋಡ್ರಿ, ಲೆಫ್ಟ್ ಸೈಡಾಗಿದೆ. ಇಲ್ಲೇ ಮೈಸೂರು ಗಾಡಿ ಯಾವುದೋ ಟೂರಿಸ್ಟ್ ಕಾರ್ ಬೇರೆ ಬಂದಿತ್ತು, ಒಂದು ಇನೋವಾ ಕ್ರಿಸ್ತ. ಅವರು ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೋ. ಸದ್ಯಕ್ಕೀಗ ದೂರ ಎಲ್ಲೂ ಹೋಗಲ್ಲ, ಇಲ್ಲೇ ಎಲ್ಲಾದರೂ ಸೈಡ್ಗೆ ಹಾಕೊಂಡು ಮಲ್ಕೊಳ್ಳೋದೇನೆ. ಲೈಟಿಂಗ್ಸ್ ಇರೋ ಜಾಗದಲ್ಲಿ ನೋಡ್ಬಿಟ್ಟು ಮಲ್ಕೋಬೇಕು, ಯಾಕಂದರೆ ಸೇಫ್ಟಿ ಬೇಕಲ್ವಾ. ಮುಂದೆ ಅಂತೂ ಹೋಗಲ್ಲ, ಅವ್ರ ಹಿಂದೆ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನೊಂದು 2.5 ಅವರ್ ಇಲ್ಲಿಗೆಲ್ಲ ಆರಾಮಾಗಿ ರೀಚ್ ಆಗಿಬಿಡ್ತಾರೆ. ಎಲ್ಲಿ ನಿಲ್ಸೋದು ಗಾಡಿಯ? ಇದ್ಬಿಟ್ಟು ಮುಂದಕ್ಕೆ ಹೋಯ್ತೀನಿ ಅಂದರೆ ಪಕ್ಕಾ ನನಗೆ ಸಿಗಲ್ಲ. ಇಲ್ಲೇ ಲೆಫ್ಟಿಗೆ ಎಳೆದು ಬಿಡೋಣ ಗೈಶ್, ರಿಸ್ಕ್ ತಗೊಳ್ಳೋದು ಬೇಡ. ಮನೆಗಳಿದ್ದಾವೆ ಇಲ್ಲಿ, ಬೈದ್ಗಿದ್ರೆ ಏನು ಮಾಡೋದು ಗೊತ್ತಿಲ್ಲ. ಇರಿ ಮುಂದೆ ನೋಡೋಣ. ಗೈಸ್, ಮುಂದೆ ಬಂದೆ, ಇಲ್ಲೊಂದು HP petrol bunk ಇತ್ತು, ಪೆಟ್ರೋಲ್ ಬಂಕ್ ಹತ್ರ ಹಾಕೊಂಡಿದ್ದೀನಿ. ಏನು ಟೆನ್ಷನ್ ಇಲ್ಲ ಅಂತ ಅನ್ಕೊಂಡು ಮಲಿಕತ್ತಿದ್ದೀನಿ, ಯಾಕಂದ್ರೆ ಅಲ್ಲಿ ಲಾರಿ ಇದೆಯಲ್ಲ, ಆ ಲಾರಿ ಹತ್ರ ಕ್ಯಾಮ್ರಾ ಐತೆ. ಏನು ಟೆನ್ಷನ್ ಇಲ್ಲ, ಭಯ ಇಲ್ಲ ಅನ್ಕೊಂಡು ಮಲಿಕತ್ತಾ ಇದ್ದೀನಿ. ಯಾಕಂದರೆ ಗಾಡೀಲಿ ನೋಡಿದ್ರೆ ಬೈಟಮಲ್ಲಿರೋದು ಫುಲ್ಲು ಟಾರ್ಪಲ್ಲಿ ಕವರ್ ಮಾಡಿಲ್ಲ, ಮೇಲ್ಗಡೆ ಎಳ್ದಿದ್ದೀನಿ. ಪ್ಲಸ್ಸು ಗಾಡೀಲಿ ಫುಲ್ ಟ್ಯಾಂಕ್ ಡೀಸೆಲ್ ಐತೆ, ಹಂಗಾಗಿ ಭಯ ಅಷ್ಟೇ. ಗೊತ್ತಿಲ್ದಿರೋ ಜಾಗ ಅಲ್ವಾ, ಯಾವ ಕಡೆನೂ ನಂಬೋಕ್ಕಾಗಲ್ಲ. ಅವ್ರು ಆನ್ the way ಬರ್ತಾ ಇದ್ದಾರೆ, ಇನ್ನೊಂದು 2-3 ಅವರ್ಗಳಿಗೆಲ್ಲ ಬಂದುಬಿಡ್ತಾರೆ. ಟೈಮ್ ಇವಾಗ ಹತ್ತತ್ರ 11:30 ಆಗಿರಬೇಕು. ಆರಾಮಾಗಿ ಒಂದು 2-3 ಅವರ್ ನಿದ್ದೆ ಮಾಡ್ಕೊಳ್ಳೋಣ, ಮತ್ತೆ ಎದ್ಬಿಟ್ಟು ಗಾಡಿ ಓಡ್ಸೋಕೆ ಸರಿಯಾಗುತ್ತೆ ಗೈಸ್. ಓಕೆ, ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ.
The next morning.
Guys, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೈಟು ಬಂದಿಲ್ಲ ಮಲ್ಕೊಂಡವನು ಬಂದು ಎದ್ದೇಳಿಸ್ತಾರೆ ಅಂದರೆ ಬಂದವರೆ ಪುಣ್ಯಾತ್ಮರು. ಬಂದೆಲ್ಲ ಹಿಂಗೆ ನಾನು ಎಲ್ಲಿ ನಿಲ್ಸಿದ್ದೆ ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಇವರು ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಮಂಕಾಬಿಟ್ಟಾರೆ. ಟೈಮ್ ಹಬ್ಬಬ್ಬ ಅರೋಬರಿ ಇವಾಗ 7 ಗಂಟೆ ಆಗ್ಬಿಟ್ಟೈತೆ, 6:30. ಯಾಕಣ್ಣ ರಾತ್ರಿ ಬಂದವ್ರು ಎದ್ದೇಳಿಸ್ಬೇಕು ತಾನೇ?
ಬಂದವರೆಲ್ಲ ಶಿಸ್ತಾಗಿ ಹಂಗೆ ಮಂಕಬಿಟ್ಟಾರೆ. ಟೈಮ್ ನೋಡ್ರಿ 7 ಗಂಟೆ ಆಗ್ಬಿಟ್ಟೈತೆ. ಅಲ್ಲೊಬ್ರು ಹೋಯ್ತಾರ ನೋಡ್ರಿ ದೇವ್ರು. ಟೀ ಕುಡಿಯೋಣ ಅಂತ ಇವಾಗ ಎದ್ದಿರೋದಿನ್ನ. ಬನ್ನಿ ಹೋಗೋಣ, ಟೀ ಕುಡಿಯೋಣ ಬೆಳಗ್ಗೆ. ಗೈಸ್, ಬೆಳಗ್ಗೆ ಸೂರ್ಯೋದಯ ಆಗ್ತೈತೆ ನೋಡ್ಬೋದು. ನಮ್ ಕಡೆ ಎಲ್ಲ ಮಳೆಗಾಲ ಗದ್ದೆ ನಾಟಿ ಮಾಡಿದ್ರೆ, ಇಲ್ಲಿ ಆಲ್ರೆಡಿ ಗದ್ದೆ ನಾಟಿ ಎಲ್ಲ ಮಾಡಿ ನೋಡ್ರಿ ಹಾಗೆಲ್ಲ ಇದವರಲ್ಲಿ. ಈ ಕಡೆ ಎಲ್ಲ ಗದ್ದೆ ನಾಟಿನೇ ಮಾಡಿ ಮುಗಿಸ್ಬಿಟ್ಟವ್ರೆ. ಟೈಮು ಬರೋಬ್ಬರಿ 7:15. ಆ ಗಾಡಿನೂ ಹಿಂದೆ ಬರ್ತೈತೆ. ನೈಟ್ ಹೊರಟಿದ್ರೆ ಆರಾಮಾಗಿ ನಾರ್ಮಲ್ ಫಾರೆಸ್ಟ್ ದಾಟ್ಬೋದಿತ್ತು. ಇವತ್ತೂ ಬೆಳಗ್ಗೆಲ್ಲ ಗಾಡಿ ಓಡಿಸ್ಬೇಕು, ಬರೀ ಇದೇ ಆಯ್ತೈತೆ, ಏನು ಮಾಡಂಗಿಲ್ಲ. ಬನ್ನಿ ಹೋಗೋಣ. ಬೆಳಗ್ಗೆ ಅಲ್ವಾ, ಅರ್ಲಿ ಮಾರ್ನಿಂಗು ಚೆನ್ನಾಗಿರುತ್ತೆ. ನೋಡ್ರಿ ಸೂರ್ಯೋದಯ ನೋಡ್ಕೊಂಡು ಹೋಗೋಣ ಆರಾಮಾಗಿ ನಿಧಾನಕ್ಕೆ. Nallamala forest entry ಆಗ್ತದೆ ನೋಡ್ರಿ. ಲೈಟ್ಸ್ ವೆಹಿಕಲ್ 70, ಹೆವಿ ವೆಹಿಕಲ್ 130 ಅಂತ ಹಾಕೋರೆ. ನಮ್ದು ಲೈಟ್ ಕಮರ್ಷಿಯಲ್ ವೆಹಿಕಲ್, ಬಟ್ 130 ರೂಪಾಯಿನೇ ತಗೊಂಡಿದ್ದಾರೆ. ಅದು ಯಾವ ಲೆಕ್ಕಾಚಾರನೋ ಗೊತ್ತಿಲ್ಲ. ಎಲ್ಲ ಕಡೆ ಬರೀ ದಂಧೆ ದಂಧೆ ದಂಧೆ. LCV ಅಲ್ವಾ ಅಂದ್ರೆ ಇಲ್ಲ, ನಿಮ್ ದೊಡ್ಡ ಗಾಡಿ ನಿಮ್ದಕ್ಕೆ ಇಷ್ಟ ತಗೊಳ್ಳೋದು ಅಂತ ಹೇಳ್ತಾರೆ. ಇವಾಗ ಎಂಟ್ರಿ ಆಗಿದೆ ನೋಡ್ರಿ. ಏನೋ ಟೈಗರ್ ರಿಸರ್ವ್ ಅಂತ, ಇದು ಟೈಗರ್ ಫಾರೆಸ್ಟ್ ಅಂತೆ, ನಲ್ಲಮಲ ಟೈಗರ್ ರಿಸರ್ವ್. ಇವಾಗ ಶುರು ಮಾಡಿದೀವಿ. ಎಷ್ಟು ಕಿಲೋಮೀಟರ್ ಐತೆ ಅನ್ನೋದು ಗೊತ್ತಿಲ್ಲ ಇದು, ನೋಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಹುಲಿ ಚಿತ್ರ ಹಾಕಾರೆ. ಎಷ್ಟು ಕಿಲೋಮೀಟರ್ ಐತೆ ಇದು ರೋಡ್ ಅನ್ನೋದು ಗೊತ್ತಿಲ್ಲ. ಮೇ ಬಿ ಇದೇ ತರ ಚಿಕ್ಕ ರೋಡೆ ಅನ್ಸುತ್ತೆ. ಸಿಂಗಲ್ ನೋಡ್ರಿ, ಒಂದೇ ಗಾಡಿ ಪಾಸ್ ಆಗೋದು. ಇನ್ನೊಂದ್ ಗಾಡಿ ಬಂತು ಅಂದ್ರೆ ಗಾಡಿ ಕೆಳಗಡೆ ಫುಟ್ಪಾತಿಗೆ ಇಳಿಸ್ಬೇಕು. ಏನೋ ಮಾಡಂಗಿಲ್ಲ, ಹೋಗೋಣ ನಿಧಾನ ಕತ್ಸೋಣ. ಡೇ ಹೊತ್ತು ಬಂದಿದೆ ಒಳ್ಳೇದಾಯ್ತು. ನೈಟ್ ಹೊತ್ತು ಬಂದಿದ್ರೆ ಭಾರಿ ಹಿಂಸೆ ಆಗೋದು. ನೈಟ್ ಹೊತ್ತು ಬಂದಿದ್ರೆ ಬಿಡ್ತಾ ಇದ್ರ ಅನ್ನೋದು ಗೊತ್ತಿಲ್ಲ ಇಲ್ಲಿ. ಈಗ ಡೇ ಹೊತ್ತು ಬಂದಿರೋದೇ ಒಳ್ಳೇದು. ಬನ್ನಿ, ಫುಲ್ಲು ಫಾರೆಸ್ಟ್ ನೋಡ್ರಿ. ನಾವು ಇದಕ್ಕೆ ಹೋಗ್ತೀವಲ್ಲ ನಮ್ಮ ಬಂಡೀಪುರ ಫಾರೆಸ್ಟ್ ಅಲ್ಲಿ, ಆ ಥರ ಅಲ್ಲೇ ಸ್ವಲ್ಪ ರೋಡಾರು ದೊಡ್ಡದಾಗೈತೆ ಇಲ್ಲಿ ನೋಡ್ರಿ. ಈಗ ಅಲ್ಲಿ ಕಾರ್ ಬಂತು. ಪುಣ್ಯಾತ್ಮ ಅವನೇ ಇಳಿಸ್ಕೊಂಡ ಕಾರನ್ನು. ಹಿಂಗಿರ್ಬೇಕು, ದೊಡ್ಡ ಗಾಡಿ ಬಂದಿದ ತಕ್ಷಣ ಅವರೇ ಇಳಿಸ್ಕೊಂಡ್ರೆ ನಮಗೊಂಥರ ಖುಷಿ ಆಗುತ್ತೆ. ಬನ್ನಿ ನೋಡೋಣ, ಹೋಗೋಣ ಮುಂದೆ. ಹುಲಿ ಗಿಲಿ ಕಾಣಿಸ್ತದ ನೋಡೋಣ, ಹಿಡ್ಕೊ ಹೋಗೋಣ. ಗೈಸ್, ಫಾರೆಸ್ಟ್ ಒಳಗೆ ಓಡಿಸ್ಕೊಂಡು ಓಡಿಸ್ಕೊಂಡು ಹುಲಿ ಸಿಗ್ತದೆ, ಆನೆ ಸಿಗ್ತದೆ, ಜಿಂಕೆ ಸಿಗ್ತದೆ ಅಂತ ಬಂದ್ರೆ ಕೋತಿಗಳು ಬಿಟ್ರೆ ಬೇರೆ ಏನು ಸಿಗ್ಲಿಲ್ಲ. ಇವಾಗ ನೋಡಿದ್ರೆ ಘಾಟ್ ಸೆಕ್ಷನ್ ಬೇರೆ ಐತೆ ನೋಡ್ರಿ. ಅಪ್ಪು ಹೆಂಗೈತೆ, ಲೆಫ್ಟಿಗೆ ಪಾತಾಳ, ಮುಂದಕ್ಕೆ ಫುಲ್ಲು ಅಪ್ಪು, ಟರ್ನಿಂಗ್ಗಳೆಲ್ಲ ಇದಾವೆ. ಈಗ ಒಂದು ಯೂಟರ್ನ್ ಮಾಡ್ಕೊ ಬಂದು ಮುಕ್ಕುರಿತೈತೆ, ಸರಿಯಾಗೈತೆ ಗುರು ಅಪ್ಪು ಮಾತ್ರ. ಫಾರೆಸ್ಟ್ ಏರಿಯಾ ಆದ್ರೂನು ಗಾಡಿಗಳು ಓಟ ಕೊಡಕ್ ಬರ್ತಾನೆ ಅವಲ್ಲ, ಆಪೋಸಿಟ್ ಬರ್ತಾವೆ. ಇಲ್ಲಿ ಕಾರ್ ಒಂದ್ ಬರ್ತಾನೆ ಅವನೇ. ಸರಿಯಾಗೈತೆ ಗುರು ಅಪ್ಪು ನೋಡಿ. RPM ಮುಕ್ಕಾಲ್ ಭಾಗ ಬಂದೈತೆ. ಬನ್ನಿ ಹತ್ಸೋಣ ಮೇಕೆ. ನೋಡ್ರಿ ಟರ್ನಿಂಗ್ಗಳು ಹೆಂಗಿದಾವೆ ಅಲ್ಲಿ. ಆ ಕಡೆ ಅಪ್ಪಿರೋದು ಟರ್ನಿಂಗ್ಗಳು ಮಾತ್ರ ಸರಿಯಾಗಿದಾವೆ. ಹೊಸ್ದಾಗ್ ಬರ್ಬೇಕಾದ್ರೆ ಹುಷಾರಾಗೆ ನೋಡ್ಕೊ ಹೋಗ್ಬೇಕು. ನೋಡ್ರಿ, ಬರೀ ಮಂಗಗಳು ಮಾತ್ರ ಇರೋದು. ಕೋತಿಗಳನ್ನ ಬಿಟ್ರೆ ಇನ್ಯಾವ ಪ್ರಾಣಿನೂ ಒಂದು ಕಾಣಲಿಲ್ಲ ರೋಡಲ್ಲಿ.
ಇವರಂತೂ ಓವರ್ಟೇಕ್ ಹೊಡಿಯಕ್ ಬರ್ತಾನೆ ಅವ್ರು. ಇರುಗುರು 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 ಇರುಗುರು, ಗಾಡಿ ಬತ್ತೈತೆ. ಅಲ್ಲೂ ಬತ್ತೈತೆ, ಇಲ್ಲೂ ಗಾಡಿ ಬತ್ತೈತೆ. ಬ್ರೋ ಸರಿಯಾಗೈತೆ ಅಪ್ಪ ಮಾತ್ರ. ಇದು ಇನ್ನೊಂದು ಹೆಸರೇನೋ ನೋಡಿದೆ, ನಾಗಾರ್ಜುನ ಸಾಗರ ಮತ್ತೆ ಶ್ರೀಶೈಲಂ ಅವರು ಟೈಗರ್ ರಿಸರ್ವ್ ಅಂತ. ಶ್ರೀಶೈಲಂ ಅಂತ ಊರು ದೇವಸ್ಥಾನ ಏನೋ ಇದೆಯಲ್ಲ, ಅದಕ್ಕೆ ಮೇ ಬಿ ಇದೇ ರೂಟಲ್ಲಿ ಹೋಗ್ಬೇಕು ಅನ್ಸುತ್ತೆ. ಇನ್ನು ಎಷ್ಟಿದೆಯೋ ಅಪ್ಪು ಗೊತ್ತಿಲ್ಲ ಇದು. ಸರಿಯಾಗಿ ಐತೆ ಗುರು. ಈ ಥರ ಅಪ್ಪಿದ್ಬಿಟ್ರೆ ಅಷ್ಟೇನೆ, ಬೈಟಲ್ಲಿ ಇರೋದಕ್ಕೂ ಅದಕ್ಕೂ ಡೀಸೆಲ್ ಸರಿಯಾಗಿ ಕುಡ್ದಾಕ್ಬಿಡ್ತದೆ. ನೋಡ್ರಿ, ನನ್ನಿಂದ ಎರಡು ಗಾಡಿಗಳು ಬರ್ತಾವೆ ಕ್ಯೂ ಅಲ್ಲಿ. ಟರ್ನಿಂಗು ಆಪೋಸಿಟ್ ಯಾವ್ದಾರ ಗಾಡಿ ಬನ್ನಿ ಮಾಡ್ತಾರೆ, ನುಗ್ತಾರೆ, ಆಪೋಸಿಟ್ ಗಾಡಿ ಬರ್ತದೆ, ಸುಮ್ಮನೆ ಆಯ್ತಾರೆ. ನೋಡ್ರಿ, ಅಲ್ಲಿ ಏನೋ ಕಾಣ್ತಾನೆ ಇಲ್ಲ. ಅಣ್ಣ ಬಂದ ಓವರ್ಟೇಕ್ ಹೊಡ್ದ. ಸಡನ್ ಆಗಿ ಯಾವ್ದಾರ ಗಾಡಿ ಬಂದ್ರೆ ನೋಡ್ರಿ ಬಂತು ಇವಾಗ ಕರ್ನಾಟಕ ಕಾರು. ಕರ್ನಾಟಕ ಗಾಡಿ ಬೇಜಾನ್ ಓಡಾಡ್ತಾವ ಗುರು ಈ ರೋಡಲ್ಲಿ. KSRTC bus ಆಯ್ತು, ಎರಡು ಬಸ್ಸು ಅದು, ಕಾರ್ಗಳು ಹೋಯ್ತವೆ, ಸಿಕ್ಕಾಪಟ್ಟೆ ಕಾರ್ಗಳು, white board, yellow board. Maybe ಅದೇ ಎಲ್ಲ ಶ್ರೀಶೈಲಂ ದೇವಸ್ಥಾನಕ್ಕೆ ಹೋಗೋ ಗಾಡಿಗಳಿರ್ಬೇಕು. ಹೋಗೋಣ ಹೋಗೋಣ ಹೋಗೋಣ. ಬೊಲೆರೋ ಗಾಡ್ರಿ ನೋಡ್ರಿ, ಇದೂ ಕರ್ನಾಟಕ ಗಾಡಿನೇ. KA 34 D 3107. May be ಇಲ್ಲಿ ಮುಗೀತು ಅನ್ಕೋತೀನಿ. ಇದು ಯಾವ್ದಿದು? Welcome to Andhra Pradesh forest reserve. ಇಷ್ಟೋ ತನಕ ಎಲ್ಲಿದ್ದ ನಾವು? ಇಷ್ಟೋ ತನಕ ನಾವು ಆಂಧ್ರ ಪ್ರದೇಶ ತಾನೇ ಇದ್ದಿದ್ದು ಗೈಸ್. ಇವಾಗ welcome to Andhra Pradesh forest reserve ಅಂತ ಹಾಕವ್ರು. ಇಷ್ಟೋ ತನಕ ನಾವು ಆಂಧ್ರದಲ್ಲೇ ಬಂದಿದ್ದು, ಏನೋ ಅಂತ ಗೊತ್ತಿಲ್ಲ. ನೋಡ್ರಿ, ಇಲ್ಲೊಂದು ಹುಲಿ ಸಿಂಬಲ್ ಹಾಕೋರೆ, ಬಟ್ ಆದ್ರೂ ಹುಲಿ ಇಲ್ಲ. ಎಲ್ಲಿದೆ ಹುಲಿ? ಬಾ ರೋಡಿಗೆ. ನೋಡ್ರಿ, ಇಲ್ಲಿಂದ ರೋಡ್ ಚೆನ್ನಾಗೈತೆ ಅನ್ಸುತ್ತೆ. ಬರ್ರಿ, ಹಿಂದ್ಗಡೆ ಎಲ್ಲ ಫುಲ್ಲು ಮುಗೀತು ಗುರು. ಈ ಟರ್ನಿಂಗ್ಗಳಿತ್ತು ಅಂದ್ಬಿಟ್ಟು ಮಾತ್ರ ಸ್ವಲ್ಪ ರೋಡ್ ದೊಡ್ಡದಾಗ ಮಾಡೋರೆ. ಅದಾದ್ಮೇಲೆ ನೋಡ್ರಿ, ಮತ್ತಿಲ್ಲೇ same single road again start. ಇದೇ ತರ ರೋಡ್ ಇರೋದು. ಅಲ್ಲೂ ಸುಮಾರು ದೂರ ಇದೇ ತರ ರೋಡಲ್ಲಿ ಬಂದು ಒಂದೇ ಗಾಡಿ ಪಾಸ್ ಆಗಿದೆ. ಇನ್ನೊಂದು ಗಾಡಿ ಬತ್ತು ಅಂದ್ರೆ ಒಂದ್ ಗಾಡಿ ಕೆಳಗೆ ಇಳಿಸ್ಬೇಕು. ಇದು ಗುಂಡಿ ಎಲ್ಲ ಬಿದ್ಬಿಟ್ಟಿರಂಗೈತೆ. ಅಯ್ಯಪ್ಪ. Guys, finally forest check post ಅಲ್ಲಿ ಮುಗೀತು. ಸೈಡ್ಗೆ ಹಾಕಿದ್ದೀನಿ ಇಲ್ಲೇ. ಅವರೊಬ್ರು ಬರ್ತೀನಿ ಅಂದ್ರು ಮುಂದೆ ಗಂಟ ಫಾರೆಸ್ಟ್ ಆಫೀಸೆಲ್ಲ ಸ್ವಲ್ಪ ಮುಂದಕ್ಕೆ ಡ್ರಾಪ್ ಕೊಡು ಅಂದ್ರು, ಹಂಗಾಗಿ ನಿಲ್ಲಿಸ್ದೆ. ಯಾರೋ ನೋಡಿದ್ರೆ ಅಣ್ಣಾರು ಜೂಟು ಏನೋ ಫೈನ್ ಗಿನ್ ಹಾಕ್ತಾರ ಅನ್ಬಿಟ್ಟು ಅಣ್ಣ ಜೂಟು ನಿಲ್ಲಿಸ್ತಾ ಇಲ್ಲ ಗಾಡಿ ಪೋಯ. ಅವರೊಬ್ರು ಬರ್ತಾರೆ ಈಗ, ಅವ್ರನ್ನ ಕರ್ಕೊಂಡು ಮುಂದೆ ಹೋಗಿ ಎಲ್ಲರೂ ಟಿಫನ್ ಮಾಡೋಣ. ಫಾರೆಸ್ಟ್ ಏರಿಯಾ ಇಲ್ಲಿಗೆ ಮುಗೀತು. ಇನ್ನು ಮುಂದಕ್ಕೆ ರೋಡ್ ಹೆಂಗೈತೆ ಏನು ಕತೆ ನಿಜವಾಗ್ಲೂ ಗೊತ್ತಿಲ್ಲ. ನೋಡ್ರಿ, ಇಲ್ಲಿ ಏನೋ ಬರ್ದೈತೆ, Government of Andhra Pradesh forest department forest check post Koraprolu. Koraprolu ಅಂತ ಊರಂತೆ. ರೇಂಜ್ ಪ್ರೈವೇಟ್ ಏನಿದು ಮಾರ್ಕ್ಪುರ, ಇದು ಏನೇನೋ ಹಾಕೈತೆ ಗುರು. ಬರ್ರಿ, ಇವ್ರು ಬಂದ್ರು ಅಣ್ಣ, ಹೋಗೋಣ. ಹಾ ಗೈಸ್, ತಿಂಡಿ ಎಲ್ಲ ಮಾಡ್ಕೊಂಡು ಸೀದಾ ಬಂದು ಟೈಮ್ ಎಷ್ಟಾಯ್ತಪ್ಪ ಅಂದ್ರೆ ಈಗ 11:45 ಆಯ್ತಾ ಬಂತು, ಅಲ್ಲ 10:45 ಆಯ್ತಾ ಬಂತು. ಇದ್ಯಾವುದೋ ವಿಠಲ್ ಪಲ್ಯಂ ಅಂತ ಏನೋ ಊರೈತೆ ನೋಡ್ರಿ. ಟ್ಯಾಕ್ಟ್ರು ಯಾವ ರೇಂಜಿಗೆ ತುಂಬ ನೋಡ್ರಿ.
ಎರಡ್ ಲಾರಿ ಹಾಕ್ಬೇಕಪ್ಪ ಅಗಳ ಆಗಕ್ಕೆ, ಅಷ್ಟು ದೊಡ್ಡ ತುಮ್ಕ ಹೋಯ್ತವನೆ ಈ ಸಿಟಿ ಒಳಗೆ. ಇವರಿಗೆಲ್ಲ RTO ಪೊಲೀಸರು ಯಾರು ಹಿಡಿಯಲ್ವಾ? ರೈತರ ಗಾಡಿ ಅನ್ಬಿಟ್ಟು ಆರೆಂಜ್ ತುಂಬಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಗ್ಯಾರಂಟಿ? ಇಲ್ಲಿ ನೋಡ್ರಿ, ಮೇಕೆ ತುಂಬ್ಕೊ ಹೋಯ್ತಾನೆ, ಮೇಕೆ ಹಾಕ ಹೋಯ್ತಾನೆ ಬೈಕ್ ಮೇಲೆ. ಹಿಂದೆ ದೊಡ್ಡ ಮಾರ್ಕೆಟ್ ನಡೀತಾ ಇತ್ತು. ಲೊಕೇಶನು ಗೈಸ್, ಇಲ್ಲಿಂದ ಇನ್ನ ಬರೋಬ್ಬರಿ 502 3 ಇತ್ತು. 500 ಕಿಲೋಮೀಟರ್ ಅನ್ಕೊಳ್ಳಿ. ಇಲ್ಲಿಂದ ಇನ್ನು 500 ಕಿಲೋಮೀಟರ್ ಐತೆ. 3 ದಿನದಿಂದ ಗಾಡಿ ಓಡಿಸ್ತಾನೆ ಇದ್ದೀನಿ, ರೋಡ್ ಅಂತೂ ಸಾಕ್ತಾ ಇಲ್ಲ. ಹೋಗೋಣ ಬರ್ರಿ, ಏನು ಮಾಡಂಗಿಲ್ಲ. ಬಿಸಿಲು ಬೇರೆ ಲೈಟಾಗಿ ಸ್ಟಾರ್ಟ್ ಆಗೈತೆ. ಇವತ್ತಾದ್ರೂ ಒಂದು ಡಾಬಾ ಹುಡುಕಿ ಸ್ನಾನ ಮಾಡಲೇಬೇಕು. 3 ದಿನದಿಂದ, ಇನ್ನು 2 ದಿನದಿಂದ ಹುಡುಕಿ ಹುಡುಕಿ ಸಾಕಾಯ್ತೆ ಡಾಬಾನ. ಇವತ್ತು 100% ಸಿಗ್ತವೆ ಅನ್ನೋ ನಂಬಿಕೆ. ಗುಂಟೂರ್ಗೆ ಹೋದ್ರೆ ಸಾಕು, ಗುಂಟೂರಿಂದ ವಿಜಯವಾಡ ರೋಡಲ್ಲಿ ಆರಾಮ ಡಾಬಾಗಳು ಸಿಗ್ತವೆ. ಗುಂಟೂರು ಇನ್ನ ಬರೋಬ್ಬರಿ 100 ಕಿಲೋಮೀಟರ್ ಐತೆ. ನೋಡ್ರಿ ಇಲ್ಲಿ ಮೇಕೆಗಳು ಸುಮಾರು ಇದಾವ ಗುರು ಇಲ್ಲಿ. ಮನೆ ಹೋಗೋಣ. ನಮ್ಮ ಅವಸ್ಥೆ, ಈ ರವಿ ಅಣ್ಣನ ಗಾಡಿ ನೋಡಿ ಮ್ಯಾಲ್ ನಿಂತೈತೆ, ಚೀಲ ಬಿದೋಗ್ಬಿಟ್ಟೈತೆ. ಸೈಡಿಗೆ ಹಾಕ್ಬಿಟ್ಟು ಹಗ್ಗ ಎಲ್ಲ ಲೂಸ್ ಆಗಿರೋ ಕಾರಣ ಎಲ್ಲಾನು ತೆಗಿತಾ ಇದೀವಿ ಇವಾಗ. ಎಲ್ಲಿಗೆ ಹಾಕೋದು ಅಂತ ಗೊತ್ತಿಲ್ಲ. ಹಾಯ್ ಮಾಡೋಣ ರವಿ ಅಣ್ಣ, ನಮಸ್ತೆ. ಯಾಕಾರ ತುಂಬೆ ನಂಗೆ ಆಗ್ಬಿಟ್ಟೈತೆ. ಇದೇನೋ ದಾರ ಅಂತೆ ನೋಡ್ರಿ, ಈ ದಾರ ಕಲ್ಕತ್ತಾಗೆ. ಇದ್ರ ಬಿಲ್ ಎಷ್ಟೈತಣ್ಣ? 33,000 ಬಿಲ್ ಐತೆ. 90,000 ಬಾಡಿಗೆನೆ ಕೊಟ್ಟವ್ರೆ. ಎತ್ತಿ ಎತ್ತಿ ಅದವ. ರವಿ ಅಣ್ಣ ಕೂಗಾಡ್ತೈತೆ ಚೀಲ ತೆಗಿರೋ ಅಂತ. ಬರೀ ಇದೊಂದು ಹಗ್ಗ ಹಾಕಬಿಟ್ಟು ಹೋಗೋಣ ಇಲ್ಲಿಂದವ. ಫೈನಲಿ ಹಗ್ಗ ಮಾಡ್ದ. ಇದೊಂದು ಬಿದ್ದಿರೋ ಚೀಲನ ಕ್ಯಾಬಿನ್ ಮೇಲೆ ಇಕ್ಕೈತೆ, ಬೇರೆ ಆಪ್ಷನ್ನೇ ಇಲ್ಲ ಇದಕ್ಕೆ. ಹಿಂದ್ಗಡೆ ನೋಡಿ ಇದ್ದಿದ್ದು ಹಗ್ಗ, ಹಗ್ಗನೂ ಖಾಲಿ. ಬಿಸ್ಲಿಗಂತೂ ಫುಲ್ಲು ಬೆವತು ನೀರಾಗಾಯ್ತು ನೋಡ್ರಿ ಇಲ್ಲಿ. ಪೂರ್ತಿ ಇಷ್ಟು ಹೊಡೆದಿದೀವಿ ಇದ್ದಷ್ಟು ಹಗ್ಗ ಎಲ್ಲಾನು. ಅಲ್ಲಿಂದ ನೀಟಾಗಿ ಹಗ್ಗ ಹಾಕ ಬರ್ದು ಇಲ್ಲಿ ಹಿಂಗೆ ಮಾಡ್ಕೊಂಡವೆ. ಬಾ, ಒಂದ್ಸತಿ ಹಗ್ಗ ಹಾಕ ನೆಮ್ಮದಿಯಾಗಿ ಹೊರಟ್ರೆ ಅದು ನೆಮ್ಮದಿ, ಇಲ್ಲ ಅಂದ್ರೆ ರೋಡ್ ಮಧ್ಯದಲ್ಲಿ ಹಿಂಗ ಆಗ್ಬಿಟ್ರೆ ಒಬ್ಬೊಬ್ರೆ ಇದ್ದಾಗ ಆಗ್ಬೇಕು ಹಿಂಗೆ ಅಲ್ರೇ ಬೇಡ? ಒಬ್ಬೊಬ್ನೇ ಇದ್ದಾಗ ಹಿಂಗಾದ್ರೆ ಏನ್ ಮಾಡ್ತೀಯಾ? ಬಾಯ್ ಮಾಡ್ಕೊಳ್ಳೋದಂತೆ. ನೋಡ್ರಿ ಇದೇ ಗಾಡಿ KA 52 B 5610, mister Ravikumar Karapudi ಅಂತ.